ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ನಿಮಗೆ ಒಂದು ವಿಶೇಷವಾದಂತಹ ಉದ್ಯಾನವನವನ್ನ ತೋರಿಸ್ತೇನೆ. ನಿಮಗೆ ಈಗ ನನ್ನ ಹಿಂದ್ಗಡೆಗೆ ಕಾಣಿಸಬಹುದು ಆ ಒಂದು ಸಾಲು ಮರದ ತಿಮ್ಮಕ್ಕನ ವೃಕ್ಷ ಉದ್ಯಾನವನ ಅಂತ ಹೇಳಿ ಬಹಳ ವಿಶೇಷವಾದಂತಹ ಉದ್ಯಾನವನವನ್ನ ನಿಮಗೆ ಪರಿಚಯ ಮಾಡಿಕೊಡ್ತೀನಿ ಇವತ್ತಿನ ದಿವಸ. ಬನ್ನಿ ವೀಕ್ಷಕರೇ, ಒಳಗಡೆಗೆ ಉದ್ಯಾನವನ ಹೇಗಿದೆ ಅನ್ನೋದನ್ನ ನಾವು ಒಳಗಡೆಗೆ ಹೋಗ್ಬಿಟ್ಟೆ ಉದ್ಯಾನವನವನ್ನ ನೋಡೋಣ. ಉದ್ಯಾನವನದ ಪರಿಚಯವನ್ನ ಮಾಡಿಕೊಡ್ತೀನಿ. ಯಾರು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಇದುವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಮತ್ತೆ ಲೈಕ್ ಮಾಡಿ, ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಶುರು ಮಾಡೋಣ. ಮತ್ತೊಂದ್ಸರಿ Life Book Kannada YouTube ಚಾನಲ್ಗೆ ಸ್ವಾಗತ. ಹೋಗೋಣ ಈಗ ಸಾಲು ಮರದ ತಿಮ್ಮಕ್ಕನ ವೃಕ್ಷ ಉದ್ಯಾನವನ ಅಂತ ಹೇಳಿ. ವೃಕ್ಷ ಅಂದ್ರೆ ವೃಕ್ಷ ಉದ್ಯಾನವನ ಅಂತಂದ್ರೆ ನಿಮ್ಗೆ ಆಲ್ರೆಡಿ ಐಡಿಯಾ ಬಂದಿರುತ್ತೆ. ಇಲ್ಲಿ ಸಾಲು ಮರದ ತಿಮ್ಮಕ್ಕ ಫೇಮಸ್ ಆಗಿದ್ದು ಗಿಡ ಮರಗಳನ್ನ ನೆಟ್ಬಿಟ್ಟೆ ಫೇಮಸ್ ಆಗಿದ್ದು. ಸಾಲು ಮರದ ತಿಮ್ಮಕ್ಕನ ಉದ್ಯಾನವನವನ್ನ ನಮ್ಮ ಒಂದು ಕೊಪ್ಪಳ ಜಿಲ್ಲೆಯಲ್ಲಿ ಇದೆ. ಇದು ಈ ಕಡೆಗೆ ಬಲಗಡೆಗೆ ಹೊಸಪೇಟೆ ಬರುತ್ತೆ, ಹೊಸಪೇಟೆ ರೂಟ್ ಅಲ್ಲಿ. ಇನ್ನ ಈ ಕಡೆ ಎಡಗಡೆಗೆ ಏನಿದು ಕೊಪ್ಪಳ ರೂಟ್ ನಿಮ್ಗೆ ಕಾಣಿಸ್ಬೋದು. ಇದು ಮುಂದ್ಗಡೆಗೆ NH ಇದೆ. ಇಲ್ಲಿ NH ನ ಮುಂಭಾಗದಲ್ಲಿ ಇದು ಸಾಲು ಮರದ ತಿಮ್ಮಕ್ಕನ ಉದ್ಯಾನವನ ಬರುತ್ತೆ. ಓಕೆ, ಬನ್ನಿ, ಇದ್ರ ಒಳಗಡೆ ಒಳಗೆ ಹೋಗ್ಲಿಕ್ಕೆ ಎಂಟ್ರೆನ್ಸ್ ಟಿಕೆಟ್ ಇದೆ. ಟಿಕೆಟ್ ಅನ್ನು ತೆಗೆದುಕೊಂಡು ಒಳಗಡೆ ಹೋಗೋಣ. ಸರ್, ಟಿಕೆಟ್ ಎಷ್ಟು? ಒಬ್ರಿಗೆ 20? ಹಾ, ಒಬ್ರಿಗೆ. ಸಣ್ಣ ಮಕ್ಕಳು ಬಂದ್ರೆ 10 ರೂಪಾಯಿ. ಹಾ, ಅವ್ರಿಗೆ ಎಷ್ಟು ವರ್ಷದಿಂದ ಟಿಕೆಟ್ 20 ರೂಪಾಯಿ ತಗೋತಾರೆ? 6 ವರ್ಷದಿಂದ. ಅವ್ರಿಗೆ 10 ರೂಪಾಯಿ. 6 ವರ್ಷದಕ್ಕಿಂತ ಕೆಳಗಿದ್ರೆ 10 ರೂಪಾಯಿ, 6 ವರ್ಷಕ್ಕಿಂತ ಮೇಲಿದ್ರೆ ಅಂದ್ರೆ ಎಲ್ಲರಿಗೆ ನಾರ್ಮಲ್. ಎಷ್ಟು? ದೊಡ್ಡವ್ರಿಗೆ 20, 6 ವರ್ಷಕ್ಕಿಂತ ಮೇಲ್ಪಟ್ಟವ್ರಿಗೆ 20, ಅವ್ರಿಗೆ 5 ರೂಪಾಯಿ. ಹಾ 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 ಸ್ಕೂಲಿಂದ ಬಹಳಷ್ಟು ವಿದ್ಯಾರ್ಥಿಗಳು ಬಂದಿರ್ತಾರೆ. ಹಾ ಹಾ Okay sir, thank you ಅವ್ರೆ, ಒಳ್ಳೆ ಮಾಹಿತಿ ಕೊಡಿ. ಓಕೆ, ಬರ್ರಿ. ನಾವೇನ್ ಮಾಡ್ತೀರಿ ಇವ್ರೆ ಇಲ್ಲಿ?
ನಾವು ಇಲ್ಲಿ ಕಾಂಟ್ರಾಕ್ಟ್ ಬೇಸ್ ಕೆಲಸ ಮಾಡ್ತೀವಿ ಸರ್.
ಹಾ,
ನಾವು ಟಿಕೆಟ್ ಹರಿಯೋದು, ಆಮೇಲೆ ಒಳಗಡೆ ನೀರ್ ಗಿಡಕ್ಕೆ ನೀರ್ ಕೊಡ್ತಾ ಇರ್ತೀವಿ, ಆಮೇಲೆ ಗಿಡ ಹಚ್ಚೋ ಇರ್ತಾವ. ಮತ್ತೆ ಬದ್ಲಿ ಕಡೆ ಕೆಲಸ ಇದ್ರೆ ಆಫೀಸರ್ ಎಲ್ಲಿ ಇರ್ತಾರೆ ಅಲ್ಲಿ ಕೆಲಸ ಮಾಡ್ತೀವಿ.
ಓಕೆ ಸರ್, ತಮ್ಮ ಪರಿಚಯ ಮಾಡ್ಕೊಡ್ರಿ. ಏನ್ ತಮ್ಮ ಹೆಸರು ಏನ್?
ನನ್ನ ಹೆಸರು ಸೋಮನಾಥ್ ಅಂತ ಸರ್.
ಹಾ,
ನನ್ನ ಹೆಸರು ಸೋಮನಾಥ್ ಅಂತ ರೀ. ನಾವು ಇಲ್ಲಿ ನಿಂಗಾಳ ಸರ್.
ಲಿಂಗದಳ್ಳಿ ಅವರು.
ಹಾ, ಹೌದು ಸರ್.
ಇದ್ರ ಬಗ್ಗೆ ಒಂದ್ ಸ್ವಲ್ಪ ಏನಾದ್ರು ಮಾಹಿತಿ ಕೊಡ್ತೀರಿ ಇದ್ರ ಬಗ್ಗೆ? ಸಾಲು ಮರದ ತಿಮ್ಮಕ್ಕನ ಉದ್ಯಾನವನ.
ಅಂದ್ರೆ ಈ ತರ ಗಿಡ ಅವ್ರು ಅವಾಗೆಲ್ಲ ಅವ್ರು ಕಷ್ಟಪಟ್ಟು ಗಿಡ ಹಚ್ಚಿದಕ್ಕೆ ಸರ, ಅವ್ರದ್ದು ಈ ತಾವ ಕೈಲಿ ದುಡ್ಡು ಹಾಕಿ ಗಿಡ ಹಚ್ಚಿ, ಅವರ ಏನ್ ಗೌರ್ಮೆಂಟ್ ಇಂದ ಒಂದ್ ರೂಪಾಯಿ ಸಹಾಯ ಇಲ್ದ ಅವ್ರ ನೀರ್ ಹಾಕಿ ಬೆಳೆಸಿ ಪ್ರತಿ ತಮ್ಮ ಖರ್ಚಾಗ ತಮ್ಮ ದುಡ್ಡು ಹಾಕಿ ಖರ್ಚು ಮಾಡಿ ಅವ್ರು ಮಾಡಿದಕ್ಕ ಅವ್ರ ಹೆಸರು ಎಲ್ಲ ಪ್ರತಿ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪಾರ್ಕ್ ಏನ್ ಮಾಡ್ತಾರೆ ಸರ, ಆ ಪಾರ್ಕಿಗೆ ಅವ್ರ ಹೆಸರು ಇಡಂಗ ಗೌರ್ಮೆಂಟ್ ಲಿಂದ ಆದೇಶ ಆಗಿದೆ ಸರ್.
ಹಾ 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 ಮಾಡ್ಯಾರ. ಇದು ಫಸ್ಟ್ ಉದ್ಯಾನವನ ನಮ್ಮಲ್ಲಿ ಅದಾವನ್.
ಇಲ್ಲ ಸರ್, ಅದಾವ ಸರ್, ಅದಾವ ಸರ್.
ಒಳಗಡೆಗೆ ಏನೇನ್ ನಮಗ್ ನೋಡಕ್ ಸಿಗುತ್ತೆ ಇವ್ರೆ?
ಸ್ಟ್ಯಾಚ್ಯೂ ಅದಾವ ಸರ್. ಸ್ಟ್ಯಾಚ್ಯೂಸ್ ಎಲ್ಲ ಪ್ರಾಣಿಗಳು ಸ್ಟ್ಯಾಚ್ಯೂಸ್ ಮಾಡ್ರಿ, ಎಲ್ಲ ಗೊಂಬೆಗಳು ಮಾಡ್ಯಾರ, ಗೊಂಬೆ ತರ.
ಹಾ
ಆಮೇಲೆ ಆ ಗಿಡ ಕಡಿಬಾರ್ದು, ಗಿಡ ಜಾಗೃತಿ ಜಾಗೃತಿ, ಗಿಡ ಹೆಂಗ್ ಬೆಳೆಸ್ಬೇಕು, ಹೆಂಗ್ ಉಳಿಸ್ಬೇಕು, ನಾಳೆ
ಹಾ
ನಮ್ಮ ಮಕ್ಕಳಿಗೆ ಹೆಂಗ ಗಾಳಿಯಿಂದ ಎಷ್ಟು ಇದು ಸಿಗ್ತೈತೆ ಆಕ್ಸಿಜನ್, ಅದ್ರ ಬಗ್ಗೆ ಗಿಡ ಕಡಿಬಾರ್ದು ಅಂತ ಯಾರು ನೋಡಿ ಸರ್.
ಹ್ಮ್. ಹ್ಮ್.
ಗಿಡ ಒಟ್ಟ ಯಾವ್ದು ಕಾರಣಕ್ಕೂ.
ಸಾಲುಮರದ ತಿಮ್ಮಕ್ಕ ಅಮ್ಮ ಹೇಳಿದ್ದೆ ಇದೇ ಮಾತು, ಗಿಡ ನಾಟಿ ಗಿಡ ಬೆಳೀರಿ, ಗಿಡವನ್ನ ಕಟಾವ್ ಮಾಡ್ಬೇಡ್ರಿ ಬೆಳೆ ಅಂತ ಹೇಳಿದಾರೆ.
ಹೌದು. ಹೌದು. ಹೌದು ಸರ್, ಹೌದು ಸರ್.
ಓಕೆ, ನಿಮ್ಮ
ಸರ್, ನಮ್ಮ ಪಾರ್ಕ್, ನಮ್ಮ ಉದ್ಯಾನವನವನ್ನು ಒಂದ್ಸಲ ವೀಕ್ಷಣೆ ಮಾಡ್ರಿ, ವೀಕ್ಷಣೆ ಮಾಡಿ ಹೆಂಗಿದೆ.
thank you ಅವರೇ.
ಓಕೆ ಸರ್, ಬರ್ರಿ.
ಬರ್ರಿ.
ಮೈಕ್.
ಅರಣ್ಯ ಇಲಾಖೆ ಕೊಪ್ಪಳ ವಲಯ ಮುನಿರಾಬಾದ್ ಸಾಲು ಮರದ ತಿಮ್ಮಕ್ಕನ ವೃಕ್ಷ ಉದ್ಯಾನವನ ರುದ್ರಾಪುರ ಅಂತ ಹೇಳಿ. ಬಟ್ ಇದು ರುದ್ರಾಪುರ ಅನ್ನೋದು ಊರು, ಇಲ್ಲಿ ಊರಿಲ್ಲ. ಇದು ಹಿಂದಿನ ಕಾಲದಲ್ಲಿ ರುದ್ರಾಪುರ ಅನ್ನೋದು ಊರಿತ್ತು. ಆ ಊರಿನ ಜಾಗದಲ್ಲಿ ಸಾಲು ಮರದ ತಿಮ್ಮಕ್ಕನ ಉದ್ಯಾನವನವನ್ನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಬಹಳ ಅದ್ಭುತವಾಗಿದೆ. ಸಾಲು ಮರದ ತಿಮ್ಮಕ್ಕನ ಸಾಧನೆಗೋಸ್ಕರ ಈ ಉದ್ಯಾನವನ ಇಲ್ಲಿ ನಿರ್ಮಾಣ ಆಗಿದೆ. ಒಂದ್ಸರಿ ನೋಡ್ಕೊಂಡ್ ಬರೋಣ ಸಾಲು ಮರದ ತಿಮ್ಮಕ್ಕನ ಉದ್ಯಾನವನ ಹೇಗಿದೆ ಅನ್ನೋದನ್ನ. ಓಕೆ, ನಾನು ನಮ್ಮ ಕ್ಯಾಮ್ರಾಮನ್ ಕೂಡ ಇದ್ದಾರೆ ನಮ್ ಜೊತೆಗೆ. ಅವ್ರಿಗೂ 20 ರೂಪಾಯಿ ಮತ್ತೆ ನಮಗೂ 20 ರೂಪಾಯಿ, 40 ರೂಪಾಯಿ ತಗೊಂಡಾರ ಒಳಗಡೆ ಹೋಗ್ಲಿಕ್ಕೆ. ಬರ್ರಿ, ಸಾಲು ಮರದ ತಿಮ್ಮಕ್ಕನ ಉದ್ಯಾನವನ ನೋಡ್ಕೊಂಡ್ ಬರೋಣ.
ನಮಸ್ಕಾರ ರೀ, ಬರ್ರಿ, ನಮಸ್ಕಾರ.
ತಮ್ಮ ಹೆಸರು ಅಜ್ಜರ?
ದೇವಯ್ಯನವ್ರಿ ರೀ.
ದೇವಯ್ಯನವ್ರ.
ಹಾಂ.
ಇಲ್ಲಿಯವ್ರೇನಪ್ಪ?
ಹಾಂ, ಇಲ್ಲೇ ಅವ್ರಿ. ನಾವು ಅಲ್ಲೇ ಬಂದು 30 ವರ್ಷ ರುದ್ರಾಪುರದ ರೀ.
ಈ ರುದ್ರಾಪುರ. ರುದ್ರಾಪುರ ಎಲ್ಲಿ ಐತೆಪ್ಪ ಈಗ ರುದ್ರಾಪುರ?
ರುದ್ರಾಪುರ ಅನ್ನಪ್ಪ ಅಂದ್ರ ಈ ರೈಲ್ ಆ ಕಡೆಗೆ ಐತ್ರಿ, ಹಳೇದು ಅದು. ಅಂದ್ರೆ ಇದು ರುದ್ರಾಪುರ ಏರಿಯಾ ರೀ. ಹಾಂ.
ಇಲ್ಲಿ ರುದ್ರಾಪುರ ಇತ್ತನ್ರಿ ಮೊದಲೆಲ್ಲ?
ಮೊದ್ಲು ಇತ್ರಿ, ರೈಲ್ ಹಳಿ ಆ ಕಡೆಗೆ ಇತ್ರಿ.
ಹ್ಮ್.
ಅದು ಅವಾಗಿನ ಕಾಲಕ್ಕೆ ಏನೋ ಕಿತ್ಕೊಂಡು ಎಲ್ಲ ಹೋಗ್ಬಿಟ್ಟಾರ್ರಿ, ದಿಕ್ ದಿಕ್ಕಪ್ಪೆಲ್ಲ ಹೋಗ್ಬಿಟ್ಟಾರ್ರಿ.
ಹೋಗ್ಬಿಟ್ರನ್ರಿ? ಹಾ ಹಾ
ಮತ್ತೆ ಇಲ್ಲಿ ನಾವು ಬಂದು ಈಗ ಒಂದು 30 ವರ್ಷ ಆತ್ರಿ.
ಹಾ.
ಇಲ್ಲೇ ಎಲ್ಲ ನಾವು ಇದನ್ನ ಮಾಡ್ಕೊಂಡ್ ಮನೆ ಗಿನಿ ಮಾಡ್ಕೊಂಡ್ ಇಲ್ಲೇ ಇದೀವ್ರಿ.
ಹಾ.
ಇದೆಲ್ಲ ಪಾರ್ಕ್ ಗೀರ್ಕ್ ಒಳ್ಳೆ ಚಲೋ ಐತ್ರಿ.
ಈ ರುದ್ರಾಪುರ ಊರಿದ್ದ ಜಾಗನೇ ಸಾಲು ಮರದ ತಿಮ್ಮಕ್ಕನ ಉದ್ಯಾನ ಐತನ್ರಿ?
ಹೌದು ಹೌದ್ರಿ. ಹ್ಞೂ ಹ್ಞೂ ಸಾಲ್ ಮರದ ತಿಮ್ಮಕ್ಕನ ಈಗ ಊರ್ ಇತ್ರಿ ಇಲ್ಲಿ.
ಹಾ ಹಾ ಹಾ.
ರೈಲಿಂದ ಅಂದ್ರೆ ರೈಲಲ್ಲಿ ಆ ಕಡೆಗೆ ರೀ.
ಹಾ.
ಅದು ಏನಾಗ್ಬಿಡುತ್ತೆ, ಅವಾಗಿನ ಕಾಲಕ್ಕೆ ಹೋಗ್ಬಿಟ್ಟೈತ್ರಿ.
ಹ್ಮ್.
ಅವಾಗ ಪ್ಲೇಗು ಮಾರ್ಕು ಏನೇನ ಬಂದು ಜನರಿಂದ ಕಾಲದಾಗ ಸಾಯಕತ್ತಿದ್ರಲ್ಲ, ಊರ್ ಬಿಟ್ಟು ಹೋಗ್ಬಿಟ್ಟಾರ್ರಿ.
ಹ್ಮ್. ಹ್ಮ್.
ಅದಕ್ಕೆ ಈಗ ಏನಾಯ್ತು ಅಂದ್ರೆ ನಾವು ಬಂದು ಈಗ 30 ವರ್ಷ ಆತ್ರಿ. ಇಲ್ಲಿ ಯಾವುದೋ ತೊಂದ್ರೆ ಇಲ್ಲ ಅಲ್ಲ. ಇಲ್ಲಿ ಸಾಲ್ ಮರದ ತಿಮ್ಮಕ್ಕಂದು ಎಲ್ಲ ಇದೆಲ್ಲ ಒಳ್ಳೆ ಇದೈತ್ರಿ, ಒಳ್ಳೆ ಚಂದ ಐತೆ, ಒಳ್ಳೆ ವಿಶಾಲವಾಗಿ ಐತ್ರಿ.
ಹ್ಮ್. ಹ್ಮ್ ಹ್ಮ್. ಇಲ್ಲಿ ಏನೇನ್ ವ್ಯವಸ್ಥೆ ಐತಪ್ಪ ಒಳಗಡೆಗೆಲ್ಲ?
ಒಳಗಡೆ ವ್ಯವಸ್ಥೆ ಏನೈತ್ರಿ, ಬರ್ತಾರೆ ಎಲ್ಲ ನೋಡ್ಕೊಂಡು ಹೋಗ್ತಾರ. ಆಡವು ಮಕ್ಳಿಗೆ ಆಡವು ಇವು ಅದಾವ್ರಿ.
ಹ್ಮ್.
ಇಲ್ಲಿ ನವಿಲು, ಆ ಕಡೆ ಹುಲಿ ಎಲ್ಲ ಇದು ಮಾಡ್ಯಾರ್ರಿ.
ಹ್ಮ್ ಹ್ಮ್.
ಎಲ್ಲ ಚಲೋ ಇದೆ, ಎಲ್ಲ ಚೆನ್ನಾಗೈತಿ.
ಎಲ್ಲ ಚೆನ್ನಾಗೈತ್ರಿ. ಒಳ್ಳೆ ಮತ್ತೆ ಇಲ್ಲಿ ಒಳಗಡೆಗೆ ಮಕ್ಕಳು ಆಟ ಆಡುವಂತದ್ದು ಏನ ಇದು ಐತಂತ?
ಮಕ್ಕಳ ಆಟ ಆಡುವಂತ ಅಲ್ಲಿ ಅದಾವ ನೋಡ್ರಿ.
ಅವು ಅದಾವ ಎಲ್ಲ.
ಅವ ಇರ್ತಾವ ನೋಡ್ರಿ ಮಕ್ಕಳದು ಜಾರಬಂಡಿ, ತೊಟ್ಲ, ಅಲ್ಲಿ ಜೋಕಾಲಿ, ಆಮೇಲೆ ಹಿಂಗೆಲ್ಲ ಆಡವ್ರಿ, ತಿರ್ಗಾವ್ ಎಲ್ಲ ಮಾಡ್ಯಾರ್ರಿ.
ಹ್ಮ್ ಹ್ಮ್ ಹ್ಮ್. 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 ಓಕೆ ಸರ್, ಮತ್ತೆ ಏನಾರ ಹೇಳ್ರಿ, ಏನಾರ ಸ್ಪೆಷಲ್ ಇದೆ?
ಹಾಂ. ಮತ್ತೇನು ವಿಶೇಷ ಏನ್ರಿ, ಇಲ್ಲೆಲ್ಲ ಚಲೋ ಐತೆ. ನಿಮ್ದು ಹೆಸ್ರು ಏನ್ರಿ, ನೀವು ಯಾವ ಊರವರು?
ಓಕೆ, ನಮ್ ಖುಷಿ ಅಜ್ಜರ ರತ್ನಾಕರ್ ಅಂತ ಹೇಳಿ.
ಹಾಂ.
ನಾವು ಯೂಟ್ಯೂಬ್ ಚಾನಲ್ನವರು.
ಹಾಂ ಹಾಂ ಹಾಂ.
ಏನಪ್ಪ, ನಿಮ್ಮನ್ನ ನೋಡಿ ಬಹಳ ಖುಷಿ ಅನಿಸ್ತು. ಅದಕ್ಕ ನಿಮ್ಮನ್ನ ಒಂದಷ್ಟು ಇಲ್ಲಿ ಮಾಹಿತಿ ಕೇಳಿ ತಿಳ್ಕೊಳ್ಳೋಣ ಅಂತ ಬಂದ್.
ಇಲ್ಲಿ ಎಲ್ಲ ಮಾಹಿತಿ ಚಲೋ ಐತ್ರಿ, ಎಲ್ಲ ಪರವಾಗಿಲ್ಲ.
ಹಾ.
ಎಲ್ಲ ಜನರು ಬರ್ತಾರ, ಎಲ್ಲ ವಿಶ್ರಾಂತಿ ತಗೊಂತಾರ, ಊಟ ಗೀಟ ಮಾಡ್ತಾರ, ಎಲ್ಲ ಬರೋದು ಹೋಗೋದು ಮಾಡ್ತಾರೆ.
ಹ್ಮ್. ಹ್ಮ್. ಮಾಡ್ತಿರ್ತಾರೆ.
ಹ್ಞೂ ಹ್ಞೂ ನಮಸ್ಕಾರ ರೀ, ನಮಸ್ಕಾರ, ನಮಸ್ಕಾರ.
ಓಕೆ ಸರ್, thank you ಅಜ್ಜರ. ನಮಸ್ಕಾರ ನಮಸ್ಕಾರ, ಸಿಗೋಣ ಮತ್ತೆ.
ಹ್ಞೂ.
ಪ್ರವೇಶದಲ್ಲಿಯೇ ನಮಗೆ ಇದೊಂದು ಗ್ಲೋಬಲ್ ಕೈಯೊಳಗೆ ಹಿಡಿದಿರುವ ರೀತಿಯಲ್ಲಿ ಕಾಣಸಿಗ್ತದೆ. ಅದರ ಮೇಲೆ ಒಂದು ವೃಕ್ಷ ಇದೆ ನೋಡ್ರಿ. ಅಂದ್ರೆ ಜಗತ್ತಿನಲ್ಲಿ ವೃಕ್ಷಗಳು ಇಲ್ಲ ಅಂತಂದ್ರೆ ಜಗತ್ತು ನಾಶ ಆಗುತ್ತೆ ಅನ್ನೋದಕ್ಕೆ ಇದೊಂದು ನಿದರ್ಶನ ನಮ್ಗೆ. ನೋಡ್ರಿ, ಜಗತ್ತು ಉಳಿದಿರೋದೇ ವೃಕ್ಷಗಳಿಂದ. ವೃಕ್ಷಗಳನ್ನ ಕಾಪಾಡಿ ಭೂಮಿಯನ್ನ ಉಳಿಸಿ ಅನ್ನುವಂತ ಸಂಕೇತದಲ್ಲಿದೆ ಇದು. ಪಕ್ಕದಲ್ಲಿ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಇದು ಎಂಟ್ರನ್ಸ್, ಒಳಗಡೆ ಹೋಗೋಣ ಬನ್ನಿ. ಪ್ರಿಯ ವೀಕ್ಷಕರೇ, ಇಲ್ಲಿ ಮರಗಳನ್ನ ಕಡಿಬಾರ್ದು ಅಂತಕ್ಕಂಥ ವಿಚಾರ ನಮಗ ಕಾಣಸಿಗ್ತೈತೆ. ಇಲ್ಲಿ ನೋಡ್ರಿ, ಇದು ನ್ಯಾಚುರಲ್ ಆಗಿ ಇಲ್ಲಿ ಏನು ಮನುಷ್ಯ ನಿಜವಾಗ್ಲೂ ಗಿಡ ಕಡಿತಾ ಇದ್ದಾನೆ ಅನ್ನೋ ರೀತಿಯಲ್ಲಿದೆ. ಇಲ್ಲಿ ನೋಡ್ರಿ, ಈಗ ಕೊಡ್ಲಿ ಹಿಡ್ಕೊಂಡನ, ಕೊಡ್ಲಿ ಹಿಡ್ಕೊಂಡು ಗಿಡ ಕಡಿಯುವಂತ ರೀತಿ ನಮ್ಗೆ ಕಾಣಸಿಗ್ತದೆ. ಎಷ್ಟು ಚೆನ್ನಾಗಿ ನ್ಯಾಚುರಲ್ ಆಗಿ ಬರೋ ಹಾಗೆ ಇಲ್ಲಿ ಉದ್ಯಾನವನವನ್ನ ನಿರ್ಮಾಣ ಮಾಡಿದ್ದಾರೆ. ಓಕೆ, ಅದು ಏನೈತೆ, ಹುಡುಗರು ಆಟ ಆಡಕತ್ತಾವು. ಇಲ್ಲಿ ಒಂದು ಅಂಗಳದಲ್ಲಿ ಹುಡುಗರು ನಿಜವಾಗ್ಲೂ ಆಟ ಆಡ್ತಾ ಇದ್ದಾರೆ ಅಂತಕ್ಕಂತಹ ಒಂದು ದೃಶ್ಯವನ್ನ ತೋರಿಸ್ಲಿಕ್ಕೆ ಸಿಮೆಂಟಿನಿಂದ ಮಕ್ಕಳನ್ನ, ಆಟ ಆಡುವಂತ ಮಕ್ಕಳನ್ನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಬಹಳ ಚೆನ್ನಾಗಿದೆ. ಇದು ಬಹುಶಃ ಪಟಾಕಿ ಅಂತ ಅನ್ಸುತ್ತೆ. ಒಬ್ಬಾತ ಪಟಾಕಿ ಹಿಡ್ದಾನ, ಇನ್ನೊಬ್ಬ ಪಟಾಕಿಯನ್ನ ಆರಿಸುವ ಒಂದು ರೀತಿ ಇಲ್ಲಿ ನಮ್ಗೆ ಕಾಣಿಸ್ತಾ ಇದೆ. ಓಕೆ, ಬರ್ರಿ ಮುಂದೆ ಹೋಗೋಣ. ಮತ್ತೆ ಇಲ್ಲಿ ಏನೇನಿದೆ ಇಲ್ಲಿ.